ಎಲ್ಲರಿಗೂ ನಮಸ್ಕಾರ. fd ಯೋಜನೆಗಳು ಖಾತರಿಯ ಆದಾಯದಿಂದಾಗಿ ದೇಶದ ಅತ್ಯಂತ ಜನಪ್ರಿಯ ಹೂಡಿಕೆ ಆಯ್ಕೆಗಳಲ್ಲಿ ಒಂದಾಗಿದೆ. ಈ ನಡುವೆ ಹೆಚ್ಚಿನ ಜನರು ಒಂದು ವರ್ಷದ ಎಫ್ಡಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಏಕೆಂದರೆ ಇವು ಅಲ್ಪಾವಧಿಯ ಹಣಕಾಸು ಗುರಿಗಳಿಗಾಗಿ ಆದಾಯ ಮತ್ತು ದ್ರವ್ಯತೆ ನಡುವೆ ಸಮತೋಲನವನ್ನು ನೀಡುತ್ತವೆ. ಈ ನಡುವೆ ಬ್ಯಾಂಕುಗಳು ಸ್ಥಿರ ಠೇವಣಿಗಳ ಮೇಲೆ ವಿಭಿನ್ನ ಬಡ್ಡಿದರಗಳನ್ನು ನೀಡುತ್ತವೆ. ಆದ್ದರಿಂದ ಗಳಿಕೆಯನ್ನು ಹೆಚ್ಚಿಸಲು ಸರಿಯಾದ ಆಯ್ಕೆಯನ್ನು ಆರಿಸುವುದು ಅವಶ್ಯಕ. ಎಫ್ಡಿಗಳ ಮೇಲೆ ಹೆಚ್ಚಿನ ಬಡ್ಡಿದರಗಳನ್ನು ನೀಡುತ್ತಿರುವ ಪ್ರಮುಖ ಖಾಸಗಿ ಮತ್ತು ಸಾರ್ವಜನಿಕ ವಲಯದ ಬ್ಯಾಂಕುಗಳು ಇಲ್ಲಿವೆ ನೋಡಿ. ಇಂಡಸ್ಇಂಡ್ Bank ಖಾಸಗಿ ಬ್ಯಾಂಕುಗಳಲ್ಲಿ ಇಂಡಸ್ಇಂಡ್ Bank ಒಂದು ವರ್ಷದ fd ಮೇಲೆ ಏಳು ಶೇಕಡಾ ಅತ್ಯಧಿಕ ಬಡ್ಡಿದರವನ್ನು ನೀಡುತ್ತಿದೆ. ಅಂದರೆ ಒಂದು ವರ್ಷದಲ್ಲಿ ಒಂದು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿರೆ ಏಳು ಸಾವಿರ ಹಣ ಬಡ್ಡಿ ರೂಪದಲ್ಲಿ ಸಿಗುತ್ತದೆ. ಐಸಿಐಸಿಐ Bank ಈ ಖಾಸಗಿ Bank ಒಂದು ವರ್ಷದ fd ಮೇಲೆ ಆರು ಪಾಯಿಂಟ್ ನಾಲ್ಕು ಸೊನ್ನೆ ಶೇಕಡಾ ಬಡ್ಡಿದರವನ್ನು ನೀಡುತ್ತಿದೆ. ಇಲ್ಲಿ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಒಂದು ವರ್ಷದ ಮುಕ್ತಾಯದ ಹೊತ್ತಿಗೆ ಒಂದು ಪಾಯಿಂಟ್ ಸೊನ್ನೆ ಆರು ಲಕ್ಷ ರೂಪಾಯಿ ಸಿಗುತ್ತದೆ. Bank of Baroda, Punjab National Bank ಮತ್ತು ಯೂನಿಯನ್ Bank ಆಫ್ ಇಂಡಿಯಾ ಎಲ್ಲವೂ ಒಂದು ವರ್ಷದ ಎಫ್ಡಿಗಳ ಮೇಲೆ ಶೇ. ಆರು ಪಾಯಿಂಟ್ ಆರು ಸೊನ್ನೆ ಬಡ್ಡಿದರವನ್ನು ನೀಡುತ್ತಿವೆ. ಇಲ್ಲಿಯೂ ಆರು ಸಾವಿರದ ಆರುನೂರು ಬಡ್ಡಿ ಪಡೆಯಬಹುದು. ಇದು ಸಾರ್ವಜನಿಕ ವಲಯದ ಬ್ಯಾಂಕುಗಳಲ್ಲಿ ಅತ್ಯಧಿಕ ಬಡ್ಡಿದರವಾಗಿದೆ. ಕೆನರಾ Bank ಈ Bank ಒಂದು ವರ್ಷದ fd ಮೇಲೆ ಆರು ಪಾಯಿಂಟ್ ಐದು ಸೊನ್ನೆ ಶೇಕಡಾ ಬಡ್ಡಿದರವನ್ನು ನೀಡುತ್ತದೆ. ಇಲ್ಲಿ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ ಮುಕ್ತಾಯದ ನಂತರ ಒಂದು ಪಾಯಿಂಟ್ ಸೊನ್ನೆ ಆರು ಲಕ್ಷ ರೂಪಾಯಿ ರಿಟರ್ನ್ಸ್ ಸಿಗುತ್ತದೆ. State Bank of India S B I ದೇಶದ ಅತಿದೊಡ್ಡ Bank ಒಂದು ವರ್ಷದ fd ಮೇಲೆ ಶೇಕಡಾ ಆರು ಪಾಯಿಂಟ್ ನಾಲ್ಕು ಐದರಷ್ಟು ಬಡ್ಡಿದರವನ್ನು ನೀಡುತ್ತಿದೆ. ಇಲ್ಲಿ ಒಂದು ವರ್ಷದಲ್ಲಿ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ರೆ ಒಂದು ಲಕ್ಷದ ಆರು ಸಾವಿರದ ನಾನೂರ ಐವತ್ತು ರೂಪಾಯಿ ರಿಟರ್ನ್ಸ್ ಸಿಗುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಅಂಗಸಂಸ್ಥೆಯಾದ ಠೇವಣಿ ವಿಮೆ ಮತ್ತು ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ಡಿಐಸಿಜಿಸಿ ಐದು ಲಕ್ಷ ರೂಪಾಯಿ ಗಳವರೆಗಿನ ಎಫ್ಡಿಗಳಿಗೆ ಗ್ಯಾರಂಟಿ ನೀಡುತ್ತವೆ. ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.